ಹಾಗೆ Soujanya case ಈಗ 13 ವರ್ಷಗಳ ನಂತರ ಮತ್ತೆ ಸದ್ದನ್ನ ಮಾಡಲಿಕ್ಕೆ ಶುರು ಮಾಡಿದೆ. ಅದು ಕೂಡ Sameer MD ಅವರು ಮಾಡಿರುವಂತಹ ಧರ್ಮಸ್ಥಳ ಹಾರರ್ ಅನ್ನೋ ಒಂದು ಯೂಟ್ಯೂಬಿನ ಒಂದು ವಿಡಿಯೋ ಇಂದಾಗಿ. ಸೊ ಆ ವಿಡಿಯೋ ಈ ಕ್ಷಣಕ್ಕೆ 1,30,00,000 ವ್ಯೂಸ್ಗಳನ್ನು ಪಡ್ಕೊಂಡಿದೆ. ಇದು ಕನ್ನಡ ಯೂಟ್ಯೂಬ್ ಹಿಸ್ಟ್ರಿಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಮಟ್ಟಿಗೆ ಒಂದು ವೈರಲ್ ಆದಂತಹ ಒಂದು ವಿಡಿಯೋ ಆಗಿದೆ. ಇದರಿಂದಾಗಿ ಹಲವಾರು ಜನ ಇವತ್ತು ಸಮೀರ್ ಅವರಿಗೆ ಸಪೋರ್ಟನ್ನು ಮಾಡ್ತಿದ್ದಾರೆ, ಅದು ಕೇವಲ ಸೋಷಿಯಲ್ ಮೀಡಿಯಾಯಿಂದ ಮಾತ್ರ. ಆದರೆ ಎಲ್ಲರೂ ಕೂಡ ನಾವು ಅಂತಿದ್ದೀವಿ, ಸೊ ಯೂಟ್ಯೂಬಿಂದ ಈ ಥರ ಒಂದು ಕಂಟೆಂಟ್ಗಳನ್ನು ತಗೊಂಡು ಜನರಿಗೆ ಹೇಳ್ತಿರುವಂತಹ ಒಂದು ಯೂಟ್ಯೂಬರ್ಸು ಮೀಡಿಯಾಗಳಿಗೆ ಯಾಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಇದರ ಬಗ್ಗೆ ನಾನು ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡಬೇಕು. ಯಾಕಂತ ಹೇಳಿದರೆ ಮೀಡಿಯಾ ಅಂತ ಹೇಳಿದರೆ ಅದು ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಒಳಗಡೆ ಬರ್ತದೆ. ಯಾಕಂತ ಹೇಳಿದರೆ ಅದು ದೊಡ್ಡ ಮಟ್ಟದ ಒಂದು ವ್ಯವಹಾರ ಅಂತಲೇ ಹೇಳ್ಬೋದು. ಬಟ್ ಅದರಲ್ಲಿ ಬೇಕಾಬಿಟ್ಟಿ ನಾವು ಮಾತನಾಡುವಂತೆ ಇರೋದಿಲ್ಲ. ಯಾವುದೇ ಒಂದು ವಿಚಾರ ನಡೆದರೆ ಅದನ್ನು ಅವರು ಸೂಕ್ಷ್ಮವಾಗಿ ವಿಚಾರಣೆ ಮಾಡಿ ನಂತರ ಮಾತಾಡ್ತಾರೆ. ಆದರೆ ಕಾನೂನಿನಲ್ಲಿ ಒಂದಿದೆ, ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಮಾತಾಡಿದರೆ ಅವರು ಕೋರ್ಟಿಂದ ಒಂದು ಸ್ಟೇಯನ್ನು ತಂದರೆ ಆ ವ್ಯಕ್ತಿಯ ಹೆಸರನ್ನು ಬಳಸಿ ಅಥವಾ ಅವನ ಆ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಇಂಡೈರೆಕ್ಟ್ ಆಗಿ ಕೂಡ ಮಾತನಾಡುವಂತೆ ಇಲ್ಲ. ಸೊ ನಿಮಗೆ ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ಲಾಯರ್ ಜಗದೀಶ್ ಅವರು ಒಬ್ಬ ಮಾಜಿ CMಇನ ಒಂದು CD ಇದೆ, ಒಬ್ಬ ನಟಿ ಜೊತೆಗೆ ಮಲಗಿರುವಂಥ ವಿಡಿಯೋ ಇದೆ ನನ್ನ ಹತ್ರ ಅಂತ ಹೇಳಿದರು. ಆಗ ಒಬ್ಬ ಮಾಜಿ CM ಹೋಗ್ಬಿಟ್ಟು ಒಂದು ಕೋರ್ಟ್ನಿಂದ ಸ್ಟೇ ತರ್ತಾರೆ, ಅವರ ಬಗ್ಗೆ ಮಾತನಾಡುವಂತಿಲ್ಲ, ಅವರ ಹೆಸರನ್ನು ಯಾವುದೇ ರೀತಿಯಾದಂಥ ವಿಡಿಯೋಗಳಲ್ಲಿ ಬಳಸುವಂತಿಲ್ಲ ಅಂತ ಹೇಳಿ ಆಗ ಅಂತಹ ಲಾಯರ್ ಜಗದೀಶೇ ಸುಮ್ಮನಾಗ್ಬಿಡ್ತಾರೆ. ಇದರಿಂದಾಗಿ ಹಲವಾರು ಮೀಡಿಯಾಗಳು ಇವತ್ತು ಸೌಜನ್ಯ ಕೇಸ್ನ ಬಗ್ಗೆ ಇರುವಂತಹ ಹಲವಾರು ವಿಚಾರಗಳನ್ನು ಯಾರಿಗೂ ಕೂಡ ಹೇಳುವಂಥ ಕೆಲಸವನ್ನು ಮಾಡಿಲ್ಲ. ಅದು 12 ವರ್ಷಗಳಿಂದನೂ ಕೂಡ ನಾವು ನೋಡ್ಕೋತಾ ಬರ್ಬೋದು. ಆದರೆ ಅದರ ಬಗ್ಗೆ ತಿಳಿದುಕೊಳ್ಳದೆ ಹಲವಾರು ಜನ ಇವತ್ತು ನೀವು ಮಾತಾಡ್ಕೋತಾ ಹೋಗ್ತಿದ್ದೀರಾ, ಮೀಡಿಯಾಗಳು ಯಾಕೆ ಇದರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ ಅಂತ ಹೇಳಿ. ಹೀಗೆ ದರ್ಶನ್ ಅವರ ಕೇಸಲ್ಲೂ ನಾವು ನೋಡ್ತಿದ್ದೀವಿ, ಹಲವಾರು ಜನ ಈಗ ಟ್ರೋಲನ್ನು ಮಾಡ್ತಾರೆ. ದರ್ಶನ್ ಅವರ ಕೇಸಲ್ಲಿ ನಾವು ದರ್ಶನಿಗೆ ತೋರಿಸಿದಷ್ಟು ಈಯಕ್ಕೆ ಸೌಜನ್ಯನ ತೋರಿಸ್ಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ. ಸೌಜನ್ಯನ ಕೇಸು CBIಗೆ ವರ್ಗಾವಣೆ ಆದ್ರೂ ಕೂಡ CBIಗೂ ಕೂಡ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ. ಸೊ CBI ಕೂಡ ಹೇಳ್ತದೆ ಇವರನ್ನ ಕೊಲೆ ಮಾಡಿದ್ದು ಏನು ಸಂತೋಷ್ ಅಂತಾನೆ ಹೇಳ್ತದೆ, ಆದರೆ ಅದಕ್ಕೆ ಸಾಕ್ಷಿಗಳು ಎಲ್ಲೂ ಕೂಡ ಇಲ್ಲ ಅಂತ ಹೇಳಿ. ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು ಸಾಕ್ಷಿಗಳನ್ನು ಯಾವ ಮಟ್ಟಕ್ಕೆ ನಾಶ ಮಾಡಿದ್ದಾರೆ ಅಂತ ಹೇಳಿ. ಸೊ ದರ್ಶನ್ನ ಕೇಸಲ್ಲಿ ಹಲವಾರು ಸಾಕ್ಷಿಗಳು ಸಿಕ್ಕ ಕಾರಣಕ್ಕೆ ಮೀಡಿಯಾಗಳು ಹಲವಾರು ರೀತಿಯಾದಂತಹ ವಿಡಿಯೋಗಳನ್ನು ಮಾಡಿ ಹಾಕಿದ್ರು. ದರ್ಶನ್ ಅವರ ಇಂಚಿಂಚು ಮಾಹಿತಿಗಳನ್ನು ಕೂಡ ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ರು. ಆದರೆ ಸೌಜನ್ಯ ಕೇಸಲ್ಲಿ ಇದು ಆಗೋದಿಲ್ಲ. ಯಾಕಂತ ಹೇಳಿದರೆ ಸೌಜನ್ಯ ಕೇಸಲ್ಲಿ ಹಲವಾರು ಸಾಕ್ಷಿಗಳು ಒಂದರ ನಂತರ ಒಂದು ಇದ್ದಂತಹ ಒಂದು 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 ಹನಿಯಷ್ಟು ಒಂದು ಒಂದು ಸಾಕ್ಷಿನೂ ಕೂಡ ಇಲ್ಲ. ಆ ಮಟ್ಟಕ್ಕೆ ಅದನ್ನು ನಾಶವನ್ನು ಮಾಡಿದ್ದಾರೆ. ಸೊ ಯಾವ ದೊಡ್ಡ ಮನುಷ್ಯರು ಈ ತರಹ ಘಟನೆಗಳನ್ನು ಮಾಡಿರ್ತಾರೋ ಅವರು ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿರ್ತಾರೆ.
ನಾವು ಒಂದು ಅರ್ಥ ಮಾಡ್ಕೋಬೇಕು, ಈ ಕೇಸ್ ರೀಓಪನ್ ಆದ್ರೂ ಕೂಡ ನನ್ನ ಪ್ರಕಾರ ಸೌಜನ್ಯಗೆ ನ್ಯಾಯ ಸಿಗೋದು ತುಂಬ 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 ಕಡಿಮೆ. ಯಾಕಂತ ಹೇಳಿದರೆ CBIಗೆ ವಹಿಸಿರುವಂತಹ ಒಂದು ಕೇಸ್ನಲ್ಲಿ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ ಅಂತ ಹೇಳಿದ ಮೇಲೆ ಇನ್ನು ಯಾರಿಗೂ ಕೂಡ ಈ ಸಾಕ್ಷಿಗಳನ್ನು ಕಲೆ ಹಾಕಲಿಕ್ಕೆ ಆಗೋದಿಲ್ಲ. ಯಾಕಂದರೆ CBI ಈಗಾಗಲೇ 5 ವರ್ಷಗಳ ಹಿಂದೆಯೇ ಈ ತನಿಖೆಯನ್ನು ಆರಂಭ ಮಾಡಿತ್ತು, ಸಾಕ್ಷಿಗಳನ್ನು ಕಲೆಕ್ಟ್ ಮಾಡೋಕ್ಕೆ ನೋಡಿತ್ತು, ಆಗಲೇ ಸಾಕ್ಷಿಗಳು ಸಿಕ್ಕಿರಲಿಲ್ಲ. ಈಗ ಅದು ತೀರಾ ಹಳೆ ಕೇಸಾಗಿದೆ. ಈಗ ಸಾಕ್ಷಿಗಳು ಸಿಗಲಿಕ್ಕೆ 99% ಸಾಧ್ಯವೇ ಇಲ್ಲ. ಈಗ ಜನಗಳು ತಿಳ್ಕೋಬೇಕಾಗಿರೋದು ಏನಂತ ಹೇಳಿದರೆ, ನನ್ನ ಪ್ರಕಾರ ಸೌಜನ್ಯನ್ಗೆ ಏನಾಗಿದೆಯೋ ಒಂದು, ಈಗ ಸೌಜನ್ಯಂಗೆ ಏನು ಅನ್ಯಾಯ ಆಗಿದೆಯೋ ಅದು ನೆಕ್ಸ್ಟ್ ಯಾವುದಾದ್ರೂ ಒಂದು ಹೆಣ್ಣು ಮಗುವಿನ ಮೇಲೆ ಆದರೆ, ಆ ವ್ಯಕ್ತಿ ಏನಾದ್ರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದರೆ, ದುಡ್ಡು ಮಾಡಿದರೆ, ಅಥವಾ ರಾಜಕೀಯದಲ್ಲಿ ಎಲ್ಲೋ ಬೆರ್ತಿದ್ರೆ, ಆಗ ನಾವು ಏನು ತಪ್ಪು ಮಾಡಬಾರ್ದು ಅನ್ನೋದನ್ನು ಈ ಕೇಸಿಂದ ನಾವು ತಿಳ್ಕೋಬೇಕು ಅಷ್ಟೇ. ಇವತ್ತು ನಾವು ಸಮೀರ್ಗೆ ಏನನ್ನ ಸಪೋರ್ಟ್ ಮಾಡಿಬಿಡ್ತೀವಿ, ನಿನಗೇನೂ ಆಗಲ್ಲ, ನೀನು ಧೈರ್ಯವಾಗಿರು, ಹಾಗೆ ಹೀಗೆ ಅಂತ ಏನು ಬಿಲ್ಡಪ್ಪನ್ನು ಕೊಟ್ಕೋತಿದ್ದೀವಿ, ಅದು ಒಂದು ಟೊಳ್ಳು ಅಷ್ಟೇ. ಯಾಕಂದರೆ ಈ ಒಂದು ಧೈರ್ಯ ಬರೋದು ಕೇವಲ ಕಮೆಂಟ್ ಹಾಕಲಿಕ್ಕೆ ಅಥವಾ ಸ್ಟೋರಿ ಹಾಕ್ಕೊಳ್ಳಿಕ್ಕೆ ಮಾತ್ರ. ಆದರೆ ಸಮೀರ್ಗೆ ನಿಮಗೆ ಗೊತ್ತಿರಬೇಕು, ಸಮೀರ್ಗೆ ಇವತ್ತು ಬೆಳಿಗ್ಗೆ ಒಂದು ವಾರೆಂಟ್ ಬಂದಿದೆ. ಸೊ ಸಮೀರನ್ನು ಅರೆಸ್ಟ್ ಮಾಡಲಿಕ್ಕೂ ಕೂಡ ಪೊಲೀಸರು ಹೋಗಿದ್ರಂತೆ. ಆ ಟೈಮ್ನಲ್ಲಿ ಗಿರೀಶ್ ಮಟ್ಟಣ್ಣನವರು ಅವರ ಮನೆಯಲ್ಲಿದ್ದ ಕಾರಣ ಅವರು ಏನೋ ಹೇಳಿ ಕಳಿಸಿದ್ದಾರೆ ಪೊಲೀಸ್ ಅವ್ರನ್ನ. ಆದರೆ ವಿಚಾರಣೆಗೆ ಈಗ ಸಮೀರ್ ಅವರು ಹಾಜರಾಗಲೇಬೇಕು. ಸೊ ಸಮೀರ್ ಅವರು ಹಾಜರಾಗಿ ಅಲ್ಲಿ ಆಗಿರುವಂತಹ ವಿಚಾರಗಳನ್ನು ಏನಿದೆ ಅದಕ್ಕೆ ಸಾಕ್ಷಿಗಳನ್ನು ಕೊಡಬೇಕು, ಇಲ್ಲ ಅಂದರೆ ಅವರನ್ನು ಅರೆಸ್ಟ್ ಮಾಡುವಂಥ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿರಲಿ, ಒಬ್ಬ ವ್ಯಕ್ತಿಯ ಹೆಸರನ್ನು ತಗೊಳ್ಳದೆ ನಾವು ವಿಡಿಯೋನ ಮಾಡಿಬಿಟ್ರೆ ಅದರಿಂದ ನಮಗೇನೂ ಆಗೋಲ್ಲ ಅಂದ್ಕೊಳ್ಳೋದು ತಪ್ಪು. ಆದರೆ ನಮಗೆ ಒಂದು ಕಾನೂನಿನಲ್ಲಿ ಒಂದು ಆರ್ಟಿಕಲ್ ಇದೆ, ಏನಂತ ಹೇಳಿದರೆ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಇಂಡೈರೆಕ್ಟ್ ಆಗಿ ಒಂದು ವಿಚಾರ ನಾವು ತಿಳಿಸ್ತಿದ್ರೆ ಅದು ಡೈರೆಕ್ಟ್ ಆಗಿ ಆ ವ್ಯಕ್ತಿಗೆ ತಾಗ್ತಾ ಇದ್ರೆ ಅಂತಹ ಕೇಸಲ್ಲಿ ಡಿಫಮೇಷನ್ ಕೇಸನ್ನು ಆ ಯಾರು ವಿಡಿಯೋ ಮಾಡಿರ್ತಾನೋ ಆ ವ್ಯಕ್ತಿ ಮೇಲೆ ಹಾಕ್ಬೋದು ಅಂತ ಹೇಳಿ. ಸೊ ಇದಕ್ಕೆ ತಕ್ಕಂತೆ ಗಿರೀಶ್ ಮಟ್ಟಣ್ಣನವರವರ ಮೇಲೂ ಕೂಡ ಈ ಕೇಸ್ ನಡೀತಾ ಇದೆ. ಈ ಕೇಸ್ 4-5 ವರ್ಷಗಳ ಹಿಂದೆನೇ ಆಗಿದೆ. ಸೊ ಅವ್ರ ಮೇಲೆ ಒಂದು ಕೇಸ್ ಇದೆ, ಅದಕ್ಕೆ 4-5 ವರ್ಷದಿಂದ ಅವರು ಕೋರ್ಟಿಗೆ ಅಡ್ಡಾಡ್ತಾನೆ ಇದ್ದಾರೆ. ಹಾಗಂತ ಈಗ ಸಮೀರ್ ಅವರ ಮೇಲೂ ಕೇಸ್ ಬೀಳೋ ಸಾಧ್ಯತೆಗಳು 99% ಇದೆ. ಅದರ ಜೊತೆಗೆ ಇಂಪಾರ್ಟೆಂಟ್ ಏನಂತ ಹೇಳಿದರೆ, ಈಗ ಧರ್ಮಸ್ಥಳ ಹಾರರ್ ಅನ್ನೋ ಒಂದು ವಿಡಿಯೋ ಏನು ಇಷ್ಟು ವೈರಲ್ ಆಗಿದೆ, 1 ಕೋಟಿ 30 ಲಕ್ಷ, ಈ ವಿಡಿಯೋ ಡಿಲೀಟ್ ಆಗೋ ಸಾಧ್ಯತೆಗಳು ಕೂಡ ಅದ್ಭುತವಾಗಿ ಕಾಣುತ್ತೆ. ಯಾಕಂತ ಹೇಳಿದರೆ ಅದು ಡೈರೆಕ್ಟಾಗಿ ಒಬ್ಬ ದೊಡ್ಡ ವ್ಯಕ್ತಿಯ ಮೇಲೆ ಹಾಗೂ ಒಂದು ದೊಡ್ಡ ದೇವಸ್ಥಾನದ ಮೇಲೆ ಪರಿಣಾಮ ಬೀಳುವಂತಹ ಒಂದು ವಿಡಿಯೋ ಆಗಿದೆ. ಸೊ ಆ ವಿಡಿಯೋಯಿಂದ ನಾವು ಏನು ಜನಗಳು ಇವತ್ತು ನಾವು ಸಮೀರ್ ಪರ ಸಮೀರ್ ಪರ ಅಂತ ಹೇಳಿ ಕೂಗ್ತಿದ್ರೋ ಅದು ಕೇವಲ ಇನ್ನೊಂದು ವಾರಕ್ಕೆ ಮಾತ್ರ ಸೀಮಿತ ಆಗಿರ್ತದೆ ನನ್ನ ಪ್ರಕಾರ. ಯಾಕಂತ ಹೇಳಿದ್ರೆ ನೀವು ಈಗ ಒಂದು ವಿಡಿಯೋನ ನೋಡ್ಬೋದು, ನಾನು ಎಷ್ಟು ಮಾತಾಡಲಿಕ್ಕೆ ಕಾರಣ, ಮೂಲವಾದ ಕಾರಣ ನಾನೇನು ಒಂದು ಈ ಸಾಕ್ಷಿಗಳು ಇಟ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ, ನಮ್ಮ ಟೆಕಿನ್ ಕನ್ನಡ ಸಂದೀಪ್ ಅಣ್ಣ ಅವರು ಒಂದು ವಿಡಿಯೋನ ಮಾಡಿದ್ದಾರೆ, ಅದರಲ್ಲಿ ಹಲವಾರು ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಈ ವಿಚಾರ ಮುಂದೆ ಏನೇನಾಗುತ್ತೆ, ಸಮೀರ್ಗೆ ಏನೇನು ಕಷ್ಟಗಳು ಬಂದು ಮುಂದೆ ಒದಗುತ್ತೆ ಅಂತ ಕೂಡ ಹಲವಾರು ವಿಚಾರಗಳನ್ನು ಒಂದು ಹೇಳಿದ್ದಾರೆ. ಅದು 100% ನಿಜ.
ಸಮೀರ್ ಏನು ಧೈರ್ಯದಿಂದ ಒಂದು ವಿಡಿಯೋನ ಮಾಡಿದ್ನೋ ಈಗ ಅದನ್ನು ಅವನು ಅನುಭವಿಸುವಂತಹ ಕಾಲ ಕೂಡ ಹತ್ರ ಬಂದ್ಬಿಡ್ತು. ಯಾಕಂತ ಹೇಳಿದ್ರೆ ಅಂತಹ ಗಿರೀಶ್ ಮಟ್ಟಣ್ಣನವರು ಅವರು ಮಾಜಿ ಪೊಲೀಸ್ ಅಧಿಕಾರಿ, ನಿಮಗೆ ಗೊತ್ತಿರ್ಬೋದು. ಅವರ ಕೈಲೇನೆ ಏನೂ ಕೂಡ ಮಾಡೋಕ್ಕಾಗಿಲ್ಲ ಇದುವರೆಗೂ ಆ ಕೇಸಿನ ಬಗ್ಗೆ. ಈಗ ಸಮೀರ್ ಕೇವಲ ಒಬ್ಬ ಸಾಮಾನ್ಯ ಹುಡುಗ, ಅವನ ಕೈಲಿ ಏನೂ ಕೂಡ ಮಾಡ್ಲಿಕ್ಕಾಗಲ್ಲ. ಒಂದು ವಿಡಿಯೋನ ಏನು ಮಾಡಿದಾನೋ ಈ ಎಲ್ಲ ವಿಚಾರಗಳು ಕೂಡ ಹಲವಾರು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಇದೆ. 4-5 ವರ್ಷಗಳ ಹಿಂದಿನ ವಿಡಿಯೋಗಳನ್ನು ನೀವು ನೋಡಿದರೆ ಗಿರೀಶ್ ಮಟ್ಟಣ್ಣನವರು ಹಾಗೂ ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವರು ಮಾಡಿರುವಂಥ ಹಲವಾರು ವಿಡಿಯೋಗಳಲ್ಲಿ ಈ ಎಲ್ಲ ಸಾಕ್ಷಿಗಳು ಕೂಡ ಇದೆ. ಇದನ್ನು ಯಾರೂ ಕೂಡ ಆವಾಗ ನೀವು ಅಬ್ಸರ್ವನ್ನ ಮಾಡಿರಲಿಲ್ಲ. ಯಾಕಂತ ಹೇಳಿದರೆ ಈ ಥರ ಎಡಿಟಿಂಗ್ ವಿಡಿಯೋಗಳು ನಿಮಗೆ ಬಂದಿರಲಿಲ್ಲ ಹಾಗೂ ಈ ಥರ ಯಾರೂ ಕೂಡ ನಿಮಗೆ ವಿವರಣೆಯನ್ನು ಕೊಟ್ಟಿರಲಿಲ್ಲ. ಸಮೀರ್ ಅವರು ಅದ್ಭುತವಾಗಿ ವಿವರಣೆಯನ್ನು ಕೊಟ್ಟರು. ಜೊತೆಗೆ ಟ್ರೋಲರ್ಸ್ಗಳು ಸಮೀರನ್ನ ವಿಡಿಯೋಗಳನ್ನು ನೋಡ್ತಿದ್ದ ಕಾರಣ ಅದನ್ನು ಮೇಮ್ಸ್ಗಳಲ್ಲಿ ಹಲವಾರು ಜನ ಹಾಕ್ಕೊಂಡ್ರು, ನನ್ನ ಧೈರ್ಯಕ್ಕೆ ನಾವು ಮೆಚ್ಚಬೇಕು ಮೆಚ್ಚಬೇಕು ಅಂತ ಹೇಳಿ. ಸೊ ಅದರಂತೆ ಎಲ್ಲ ಜನಕ್ಕೂ ಕೂಡ ಇದು ರೀಚ್ ಆಯಿತು, ಈಗ ದೊಡ್ಡ ಮಟ್ಟಕ್ಕೆ ಹೆಸರು ಆಗಿದೆ. ಬಟ್ ಸಮೀರಿಗೆ ಮುಂದೆ ಕಾನೂನಿನ ಕುಣಿಕೆ ಬಂದು ಸಿಗಾಕೊಳ್ತದೆ. ಜೊತೆಗೆ ಇವನು ಕೋರ್ಟು ಕಚೇರಿ ಅಂತ ಹೇಳಿ ಅಲ್ದಾಡಬೇಕಾಗ್ತದೆ. ಆಗ ಯಾವ ಜನನೂ ಬರಲ್ಲ, ಯಾರೂ ಕೂಡ ಸಪೋರ್ಟಿಗೆ ಬರಲ್ಲ. ಸೊ ಗಿರೀಶ್ ಮಟ್ಟಣ್ಣನ ಆಗಿರ್ಬೋದು, ಮಹೇಶ್ ಶೆಟ್ಟಿ ಅವರಾಗಿರ್ಬೋದು, ದುಡ್ಡು ಕಾಸಲ್ಲಿ ಚೆನ್ನಾಗಿರೋ ಕಾರಣದಿಂದ ಅವರು 4-5 ವರ್ಷಗಳಿಂದ ಕೋರ್ಟು ಕಚೇರಿ ಅಂತ ಹೇಳಿ ಓಡಾಡ್ತಿದ್ದಾರೆ. ಜೊತೆಗೆ ಲಾಯರ್ಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಬಟ್ ಸಮೀರ್ಗೆ ಇದೆಲ್ಲ ಆಗತ್ತಾ, ಸಮೀರ್ಗೆ ಇದೆಲ್ಲ ಯಾಕೆ ಬೇಕಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಸಮೀರ್ ಮುಂದೆ ಈ ವಿಡಿಯೋನ ಡಿಲೀಟ್ ಮಾಡೋದು 100%, ಅದರಲ್ಲೂ 99% ಅಂತೂ ಪಕ್ಕಾ ಕೊಡ್ತೀನಿ, ಈ ಡಿಲೀಟ್ ಆಗೇ ಆಗುತ್ತೆ ಈ ವಿಡಿಯೋ, ಹಾಗೂ ಅವನ ಮೇಲೆ ಒಂದು ಕೇಸ್ ಆಗೇ ಆಗುತ್ತೆ. ಸಮೀರ್ಗೆ ಇದರಿಂದ ಎಷ್ಟು ಲಾಭ ಆಯಿತೋ ಅಷ್ಟೇ ಕಷ್ಟನೂ ಕೂಡ ಬಂದು ಒದಗುವಂತಹ ಸಂಭವ ಇದೆ. ಯಾಕಂದರೆ ಸಾಕ್ಷಿ ಇಲ್ಲದೆ ಮಾತನಾಡೋದು ತೀರಾ ದೊಡ್ಡ ತಪ್ಪಾಗತ್ತೆ ನಮ್ಮ ಕಾನೂನಿನ ಪ್ರಕಾರ. ಅದರಂತೆ ಸಮೀರ್ಗೂ ಕೂಡ ಈಗ ಮುಂದೆ ಬರುವಂತಹ ಅನಾಹುತಗಳಿಗೆ ಅವನು ಹೇಗೆ ಸಮಜಾಯಿಷಿ ಕೊಟ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ. ಜೊತೆಗೆ ಅವರ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೂ ಕೂಡ ಸ್ವಲ್ಪ ಬೇಜಾರಿರುತ್ತೆ, ನನ್ನ ಮಗ ಏನು ಮಾಡಿಬಿಟ್ನೋ, ನಮ್ಮ ಮಗ ಕೇಳಿದ ತಪ್ಪು ಅಥವಾ ನನ್ನ ತಮ್ಮ ಕೇಳಿದ ತಪ್ಪು ಅಂತ ಹೇಳಿ ಅವರ ಮನೆಯಲ್ಲಿರುವಂತಹ ಹಲವಾರು ಜನಕ್ಕೂ ಅನಿಸ್ತಿರ್ಬೋದು. ಬಟ್ ತಪ್ಪಲ್ಲ, ಸಾಕ್ಷಿ ಇಲ್ಲದೆ ಹೇಳಿದ್ದು ತಪ್ಪು. ಯಾಕಂತ ಹೇಳಿದರೆ ಈ ಹಿಂದೆ ನಡೆದಿರುವಂತಹ ಘಟನೆಗಳನ್ನು ನೀವು ನೋಡ್ಕೊತ ಬಂದರೆ CBIಗೆ ಸಿಗದಿರುವಂತಹ ಸಾಕ್ಷಿಗಳು ಸಮೀರ್ಗೆ ಸಿಕ್ಕಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆದರೆ ಸೌಜನ್ಯಂಗೆ ನ್ಯಾಯ ಸಿಕ್ಕಿಲ್ಲ, ಮುಂದೆ ಸಿಗುವಂತಹ ಸಂಭವ ಬಂದರೆ 100% ಅವಳಿಗೆ ನ್ಯಾಯ ಸಿಗಲಿ, ಅವನು ಯಾರು ಮಾಡಿದನೋ ಆ ಕಚಡ ವ್ಯಕ್ತಿಗೆ ಗಲ್ಲು ಶಿಕ್ಷೆನೇ ಆಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಇಲ್ಲಿ ಯಾರೂ ಕೂಡ ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ. ಇಲ್ಲಿ ಕೇಳ್ತಿರೋದು ಒಂದು ಹುಡುಗಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಲಿ ಅಂತ ಹೇಳಿ. ಹಲವಾರು ಜನ ಇದನ್ನು ಧರ್ಮಕ್ಕೆ ತಿರುಗಿಸ್ತಿದ್ದೀರಾ, ದೇವಸ್ಥಾನಕ್ಕೆ ತಿರುಗಿಸ್ತಿದ್ದೀರಾ, ಅದು ಯಾಕೆ ಅಂತ ಹೇಳಿ ದೇವರಾಣೆ ನನಗೂ ಕೂಡ ಗೊತ್ತಾಗ್ತಿಲ್ಲ. ಬಟ್ ಮಂಜುನಾಥ ಇರೋದೇ ನಿಜ, ಆದರೆ ಸೌಜನ್ಯನಿಗೆ 100% ನ್ಯಾಯ ಸಿಕ್ಕೇ ಸಿಗತ್ತೆ.